ಬಸ್, ಓ ಗೌರ್ಮೆಂಟ್ ಬಸ್, ಓ ಒರೇ ವಾ, ಬ್ಯೂಟಿಫುಲ್ ಲೇಡಿ. ನಮ್ಮ ಡಬ್ಬಾ ಸಿನಿಮಾ ಏಳು ಮಾಡಿಸಿರೋ ಜೋಡಿ.
ಏ ಬಿಕ್ನಾಸಿ, ಬೀದ್ ಮ್ಯಾಲ್ ಬರುವಾಗ ಕಣ್ಣು ಕಾಣಂಗಿಲ್ಲೇನು? ಕಷ್ಟಪಟ್ಟು ಹಾಲ್ಸ್ಕೊಂಬಂದ ಹಾಲೆಲ್ಲ ಚೆಲ್ಲಿದಿಲ್ಲೋ, ಈಗ ಯಾವ ಕೊಡ್ತಾನಲ್ಲೇ ನಿನ್ನ ಮಗನ?
ಸೂಪರ್ ಸೂಪರ್ ನಿನ್ನ ವಾಯ್ಸು, your beauty, ನಿನ್ನ ಬಾಡಿ ಟಚರ್. ತೆಗಿತೀನಿ ಒಂದು ಪಿಕ್ಚರ್.
ಏ ಪೋಲಿ, ತೆಗಿಯೋ ನಿನ್ ತಗಡು ಡಬ್ಬಿನ. ಕನ್ನಡದಲ್ಲಿ ಬೈದ್ರೆ ಗೊತ್ತಾಗತ್ತಂತ ಏನೇನೋ ಇಂಗ್ಲಿಷ್ ಆಗಿ ಹೇಳಕತ್ತೀಯನಲ್ಲೇ.
ಓ ಬ್ಯೂಟಿಫುಲ್ಲಾ ಮೇಡಮ್, ಅದರ ಅರ್ಥ ಸೌಂದರ್ಯದ ರಾಣಿ ಅಂತ. ಚೆಲುವಕ್ಕ, ಹಸ್ನಕ್ಕ ಇವೆಲ್ಲ ಬರ್ತಾವ ಅದ್ರಾಗ. ನಾನೆಲ್ಲಿ ನಿಮ್ಮನ್ನ ಬೈದೀನ್ರಿ? ನಿಮ್ಮ ನಿನ್ನು ಹೊಗಳ್ಕೊಂಡು ಕರ್ಕೊಂಡೋಗಿ ಏನೇನೇನೇನೋ ಮಾಡ್ಬೇಕಂತ ಮನುಷ್ಯನಾಗ ಅಂದ್ಕಂಡೆ.
ಏನಂದಲೇ ಅಲ್ಕ, ನನ್ನನ್ನ ಏನ್ ಮಾಡ್ಬೇಕಂತಿದೀಯಲೇ? ಅಯ್ಯೋ ಬರ್ರಪ್ಪ ಬರ್ರಿ, ಯಾರಾದ್ರೂ ಬರ್ರಿ, ಇವ್ರು ನನ್ ಕರ್ಕೊಂಡೋಗಿ ಏನೋ ಮಾಡ್ಬೇಕಂತೆ, ಬರ್ರಪ್ಪ ಬರ್ರಿ.
ತಾಯಿ ತಾಯಿ ತೆಗಿಬೇಡ ನಿನ್ನ ಬಾಯಿ, ನಾನಿನ್ನ ಏನು ಸುರುವೇ ಹಚ್ಕೊಂಡಿಲ್ಲ. ಆಲೆ ಎಲ್ಲಾರು ಕರಿತೀಯ, ಅವರೆಲ್ಲ ಸರಿಯಾಗಿ ಪಳಗಿಸಿ ಬಂದು ಕೂತ್ಕೊಂಡವ್ರೆ, ಅವ್ರ ಎದ್ದಳಕ್ಕೂ ಅವರಿಗೆ ಮನಸ್ಸಿಲ್ಲ. ಅಲ್ಲ ರೀ, ನೀನ್ ನೀನ್ ಹಿಂಗ ನೀ ಅಲ್ರಿ, ಈ ಮೊದ್ಲೇ ಈ ಊರಾಗ ನಮಗೆ ಆಗದಿದ್ದಾರ ಬಹಳ ಜನ ಅದಾರೆ. ದುಶ್ಮನ್ ಕಹಾಯ ಅಂದ್ರೆ ಅಲ್ಲೇ ಇಲ್ಲೇ ಸುತ್ತಮುತ್ತ. ಏ ನಾ ನೀನೇನಾದ್ರೂ ನನ್ನ ಸನ್ನೆ ಮಾಡಿ ಕರೆದ್ರೆ ಸಾಕು, ಸೊಂಟ ಮುರಿದು ಕೈಗೆ ಕೊಡ್ತಾರ ನೋಡು.
ಮತ್ ಸುಮ್ನೆ ಬಿಡ್ತಾರನ್ನಲ್ಲೇ ಊರಿದಾನೆ, ನಿನ್ ಜುಟ್ಟು ಜನಿವಾರ ಎಲ್ಲ ಕಿತ್ ಕೈ ಕೊಟ್ಟು ಹೋಗ್ತಾರಲ್ಲೇ ಕಳ್ಳನ ಮಗನ.
ಛೇ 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 ಛೇ. ಆಬಾ ಬಾ ಬಾ ಬಾ, ಏನ್ ಅರನ್ರಿ ಇವಳ್ದು ಅರನು. ಏ ಅರನ್, ದಯವಿಟ್ಟು ನಿನ್ನ ಅರನ್ನು ಸ್ವಲ್ಪ ನಿಲ್ಸ್ರಿ.
ಆ ನಿಲ್ಸ್ಬಿಟ್ರೆ ಚೆಲ್ಲಿರೋ ನನ್ನ ಹಾಲು, ಡ್ಯಾಶ್ ಹೊಡೆದಾಗ ಆಗಿರೋ ನನ್ನ ಏಟು, ಇದಕ್ಕೆಲ್ಲ ಯಾರಪ್ಪ ಪರಿಹಾರ ಕೊಡೋದು?
ಅಯ್ಯೋ ಅಯ್ಯಯ್ಯೋ ಶಿವಶಿವ, ನಮ್ಮ ಅಪ್ಪ ಯಾಕ್ರಿ ಕೊಡ್ತಾರ?
ನಿಮ್ಮ ಅಪ್ಪನ್ ಕೊಡ್ತಾನ?
ನಾನೇ ಚೆಲ್ಲಿಂದ ಮೇಲೆ ನಾನೇ ಕೊಡ್ತೀನಿ. ಅಲ್ಲ, ನಿಮ್ಮ ಗಾಡಿಗೆ ನಾನು ಡ್ಯಾಶ್ ಹೊಡೆದಾಗ ನಿಮ್ಮ ಗಾಡಿಗೆ ಏನೇನ್ ಡ್ಯಾಮೇಜ್ ಆಯ್ತು, ನಿನ್ನದು ಎಲ್ಲಿ ಹ ನಿನ್ನ ಎಲ್ಲಿ ಡ್ಯಾಮೇಜ್ ಆಯ್ತು, ಎಲ್ಲಿ ಹರಿದೋಯ್ತು, ನಿನ್ನ ಡೀಸೆಲ್ ಟ್ಯಾಂಕ್ನಾಗ ಎಷ್ಟು ಡೀಸೆಲ್ ಸೋರೈತೆ, ಸ್ವಲ್ಪ ಎಲ್ಲ ಹೇಳ್ಬಿಡು, ಒಂದೇ ಸರಿ ಕೊಟ್ಬಿಡ್ತೀನಿ.
ಅಲ್ಲಲೇ, ಕೊಡ್ಲಿಲ್ಲ ಅಂದ್ರೆ ಬಿಟ್ಬಿಡ್ತೀನ? ನನ್ಗಾಗಿರೋ ಲಾಸ್ಟ್ಗೆಲ್ಲ ನೀನ್ ನೇತಾಕೊಂಡಿದ್ಯಲ್ಲ, ಈ ಕ್ಯಾಮ್ರಾನೇ ಪಕ್ಕ.
ಅಬಾಬಾಬಾಬಾ, ಇದು ಕ್ಯಾಮ್ರಾನ? ಅಲೇ, ನಾನು ಮಾಡಿದ ಒಂದು ಸಣ್ಣ ತಪ್ಪಿಗೆ ಇದೇ ನನ್ನ ಕಸುಬನ್ನೇ ಕತ್ಕೊಳ್ತೀಯಲ್ಲೇ. ಅಬಾ ಬಾ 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 ಬಾ, ಇದು ಬಹಳ ಅನ್ಯಾಯ.
ಅನ್ಯಾಯ ಗಿನ್ಯಾಯ ನನಗೆ ಗೊತ್ತಿಲ್ಲ, ನೀನ್ ಈಗ ಕೊಡ್ತೀಯಾ ಇಲ್ಲ ಊರ್ ಜನಕ್ಕೆಲ್ಲ ಸೇರ್ಸ್ಲಾ?
ಅಮ್ಮ ಮಾಮ ಮಾನಾಗಿತ್ತಿ ಒಳ್ಳೆ ಸ್ಟ್ರಾಂಗ್ ಅದೀಯಾ, ಬೇಡಮ್ಮ. ಮೊದ್ಲೇ ಇಲ್ಲೆಲ್ಲ ಲೆಕ್ಕಾಚಾರಗಳು ಜಾಸ್ತಿ ಆಗ್ಬಿಡ್ತವೆ, ಬೇಡ ತಾಯಿ. ನಿನ್ನ ಕ್ಯಾಮ್ ನನ್ನ ಕ್ಯಾಮ್ರಾ ನೀನೇ ಇಟ್ಕೊಂಡ್ಬಿಡು. ತಗ, ಬೇಕಿದ್ರೆ ಟೋಪಿನೂ ಕೊಡ್ತೀನಿ. ಇಕ್ಕ ಹಂಗ ಮಾತ್ರ ಮಾಡ್ಬೇಡಮ್ಮ ತಾಯಿ. ಏನೋ ತೀರಾ ಚೆನ್ನಾಗದಿ ಅಂತೇಳಿ ನಮ್ಮ ಸ್ಟುಡಿಯೋದೊಳಗೆ ಕರ್ಕೊಂಡೋಗಿ ಏನೇನೋ ಮಾಡ್ಬೇಕಂತ ಅಂದ್ಕೊಂಡೆ. ಏನ್ ಮಾಡಕ್ಕಾಗತ್ತೆ, ನಿನ್ ಕರ್ಮ, ನಾನು ಬರ್ತೀನಿ, ಬಾಯ್.
ಏ ನಿಂತ್ಕೊಳ್ಳ ಇಲ್ಲಿ, ಏನೋ ಕರ್ಕೊಂಡೋಗ್ ಮಾಡ್ಬೇಕು ಅಂತ ಇರೋದು ಏನದು?
ಏ ಮುಂದಕ್ ತರೋದು ಅಂದ್ರೆ ನೀವು ತಪ್ಪು ತಿಳ್ಕೊಂಡಿದ್ರಿ, ಹೊಟ್ಟೆ ಮುಂದಕ್ ತರೋದು ಅಲ್ದ ಕಣ್ರಿ. ನಾನು ಹೇಳಿದ್ದು ನನ್ನ ಒಂದು ಸಿನಿಮಾದಾಗ ನಿನಗೊಂದು ನಿನಗೊಂದು ಚಾನ್ಸ್ ಕೊಟ್ಟು ನಿನ್ನ ಹೀರೋಯಿನ್ ತರ ಮಾಡಿ ನಿನ್ನ ನಿಮ್ಮನ್ನ ಒಳ್ಳೆ ಹೀರೋಯಿನ್ ಆಗಿ ಮುಂದಕ್ಕೆ ತರೋಣ ಅಂತ ಇದೆ.
ಏನು ಸಿನಿಮಾ ಸ್ಟಾರ?
ಹೌದು
ಅಬ್ಬಬ್ಬಬ್ಬ, ನೀವು ಸಿನಿಮಾದಲ್ಲಿ ನನ್ನ ಮುಂದಕ್ಕೆ ತರ್ತೀರಾ?
ಹೌದ್ರಿ. ಮತ್ತೆ
ಛೇ ಛೇ ಛೇ, ತಪ್ಪಾಯ್ತು ಸಾರು, ನನ್ ಕ್ಷಮಿಸ್ಬಿಡಿ ಸಾರು.
ಕೋಪನ ರೇ, ನಾವು ಹೆಣ್ಮಕ್ಳು ಬೈದ್ರು ಏನಂದ್ರು ಕೋಪನೇ ಬರಲ್ಲ. ನಾನ್ ಬರೀ ಪ್ರೀತಿನೇ ತುಂಬಿ ಹೆಚ್ಚು ಹರಿತೈತೆ ನೋಡ್ರಿ. ನಿನ್ನ ಅಪ್ಪಿ ಮುದ್ದಾಡ್ಬೇಕು ಅನ್ಸುತ್ತೆ.
ಸಿನಿಮಾ ಸಾರು, ನೀವ್ ಹೆಂಗಾದ್ರೂ ಎತ್ಕೊಳ್ರಿ, ಏನಾದ್ರೂ ಮಾಡ್ಕೊಳ್ಳಿ, ಹೆಂಗಾದ್ರೂ ಒಟ್ನಲ್ಲಿ ನನ್ನ ಮುಂದಕ್ಕೆ ತರ್ರಿ.
ರೇ, ಈ ಜಯಶ್ರೀ, ಉಮಶ್ರೀ, ಮಾಲಶ್ರೀ ಇವ್ರನ್ನೆಲ್ಲ ಹೆಂಗ ಮುಂದಕ್ಕೆ ತಂದಿನಂದ್ರ ಅಂತಂದ್ರೆ ನೀನ್ ಯಾವ ಲೆಕ್ಕ ನನಗೆ ತತ್ತಿ ನೋಡಿ ಪಟ್ ಕಷ್ಟಪಟ್ಟು
ಹಂಗಾದ್ರೆ ಅವ್ರನ್ನೆಲ್ಲ ಮುಂದಕ್ಕೆ ತಂದಿದ್ ನೀವೇನು?
ಕೇಳಬೇಡ. ಮತ್ತೆ ನಾನು ಮುಂದಕ್ಕೆ ತಂದಿರೋದ್ ನೋಡಿ ನಿನ್ನ ಈ ಊರಾಗ ಹೊಟ್ಟೆ ಉರ್ಕೊಂಡ್ ಸತುಡಕ್ ನೀನು ಯಾರಿಗಿಂತ ಕಡಿಮೆ ಇದೆ ನೀನು.
ನಾನು ಅಷ್ಟೊಂದ್ ಚೆಲುವಿನ ಸರ್?
ಕೇಳಬೇಡ ನೀನು.
ನೀನು ಇಷ್ಟೊಂದು ಚೆನ್ನಾಗಿರೋ ಹುಡುಗಿ ನನಗೆ ಸಿಗೋದು ಭಾರಿ ಅಪರೂಪ. ನಿನ್ನ ಕೆನ್ನೆ ಗುಲಾಬಿ, ನಿನ್ನ ಗಲ್ಲ ಜುಲಾಬಿ, ನಿನ್ನ ತುಟಿ ತೊಂಡೆ ಹಣ್ಣು, ನಿನ್ನ ಗಲ್ಲದ ನಿಂಬೆ, ಈ ಹಳ್ಳಿ ರೆಂಬೆ ವಯ್ಯಾರದ ಗೊಂಬೆ. ನೀನು ಇಷ್ಟೊಂದು ಚೆನ್ನಾಗಿದೆಯಲ್ಲ, ನಿನ್ನ ಹೆಸರೇನೆ ಸ್ವೀಟಿ?
ನನ್ನ ಹೆಸರು ಮಂದ ಮಂದಾಕಿನಿ ಅಂತ.
ಅಗಳಗಳಗಳ ಮಂದಾಕಿನಿ, ನಿನ್ನ ಹೆಸರು ಬಹಳ ಚಲೋ ಐತಿ. ಹಂಗಾಗಿ ಮೇಲಾಗಿ ನಿನ್ನ ಪ್ರತಿಯೊಂದು ಪಾಸ್ಟು ನನಗೆ ಇಷ್ಟ ಆಗೈತಿ.
ಅಂತ
ನಾನು ನಾನು ತೆಗೆಯೋ ಎಲ್ಲ ಸಿನಿಮಾಕ್ಕೆ ನಿನ್ನೇ ಹಾಕೋತೀನಿ.
Thank you sir. ಸರಿ, ನಿಮ್ಮ ಹೆಸರೇನು?
ಹಾ, my name, ನನ್ನ ಹೆಸರು ಯಾರಿಗೆ ಗೊತ್ತಿಲ್ರಿ? ಸರ್ಕಲ್ ಇವಾಗಿನ ಒಂದು ಕಟೌಟ್ ಹಾಕ್ಸಿದ್ನಿ. ಈ ಕಡೆ ಒಂದು ಕಟೌಟ್, ಕೆಳಗಡೆ ಕೆರೆ ಒಂದು ಕಟೌಟ್. ಆ ಕಟೌಟ್ನಾಗ ನಂದೇ ಫೋಟೋ. ಈ ಮೂರ್ತಿಲಿದ್ದ ನನ್ನ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳು? ಶ್ರೀ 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 ನಟ ನಿರ್ದೇಶಕ ನಿರ್ಮಾಪಕ ಶ್ರೀ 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 ನಿತ್ಯಾನಂದ ಸ್ವಾಮೀಜಿಗಳ ಶಿಷ್ಯ, ಬಾ ಬಾಲೆಯರ ಭಕ್ತ ಬಾಲರಾಜ್ ಅಂತ.
ಅದೇನ್ ಸ್ವಾಮಿ ಮುಂದ್ಗಡೆ ಬಾಲ್ಯರ ಭಕ್ತ ಅಂತ?
ಅದೇನಂದ್ರೆ, ಓ ಅದಾ, ಈ ಹುಡ್ ಹುಡುಗಿಯರಂದ್ರೆ ನನಗೆ ಭಾರಿ ಇಷ್ಟ. ಅದಕ್ಕೆ ಈ ಹುಡುಗಿಯರೆಲ್ಲ ಸೇರಿ ನನಗೆ ಈ ಹೆಸರು ಇಟ್ಟಾರ. ನಾ ಎಲ್ಲಾರು ದೇವರಿಗೆ ಪೂಜೆ ಮಾಡಿದ್ರೆ ನಾನು ಹೀರೋಯಿನ್ಗಳು, ಹುಡುಗಿಯರು ಇವನ್ನೆಲ್ಲ ಫೋಟೋ ಹಚ್ಕೊಂಡು ಊದಿಗಡ್ಡಿ ಬೆಳ್ಕೊಂಡು ಆರತಿ ಎತ್ತ ನೋಡ್ರಲ್ಲ, ಅದಕ್ಕೆ ನನ್ನ ಈ ಹೆಸರನ್ನ ಬಾಲು ಬಾಲ ಅಂತ ಇಟ್ಟಾರ.
ನನಗೆ ನಿಮ್ಮ ಹೆಸರು ಇಡ್ಸೈತಿ, ನಿಮ್ ರೂಪ ಇಡ್ಸೈತಿ, ನಿಮ್ ಲಾವಣ್ಯ ಎಲ್ಲ ಇಡ್ಸೈತಿ ಸಾರು.
ಹಲೋ ಬಾಲು, ರಟ್ಟಿ ಜಾರಿ ತುಪ್ಪಕ್ಕೆ ಬಿತ್ಕಣೋ. ಅಗಳಗಳಗಳಗಳ ಬಾಬಾರೆ ಬಾಲೆ, ನಮ್ಮಿಬ್ಬರ ಮನಸ್ಸು ಒಂದಾದ ಮೇಲೆ ಇನ್ಯಾಕೆ ಲೇಟು, ಆಡೋ ಡುಯೆಟ್.